ಸ್ನೇಹಿತರೆ, ನಂಬಿಕೆ ನೆಟ್ವರ್ಕ್ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ಒಂದು ಊರಿಗೆ ಹಲವು ಮಾರ್ಗಗಳು, ಅದೇ ರೀತಿ ಅಲ್ಲಿ ತಲುಪೋದಕ್ಕೆ ಹಲವು ವಿವಿಧ ಮಾಧ್ಯಮಗಳು. ಕೆಲವರು ಕಾರಲ್ಲಿ, ಕೆಲವರು ಬಸ್ಸಲ್ಲಿ, ಕೆಲವರು ರೈಲಿನಲ್ಲಿ, ಮತ್ತೆ ಕೆಲವರು ವಿಮಾನದಲ್ಲಿ. ಅವರವರ ಸೌಕರ್ಯಕ್ಕೆ ತಕ್ಕಂತೆ, ಅವಸರಕ್ಕೆ ತಕ್ಕಂತೆ, ಅನುಕೂಲಕ್ಕೆ ತಕ್ಕಂತೆ ಆ ಊರಿಗೆ ಪ್ರಯಾಣ ಮಾಡ್ತಾರೆ. ಆದರೆ ಆ ಊರು ಮಾತ್ರ ಅಲ್ಲೇ ಇರುತ್ತೆ. ಆ ಊರಲ್ಲಿ ಕೆಲವರಿಗೆ ಸ್ನೇಹಿತರಿರಬಹುದು, ಕೆಲವರಿಗೆ ಸಂಬಂಧಿಕರಿರಬಹುದು, ಅತ್ತೆಯ ಮನೆ ಆ ಊರಲ್ಲಿ ಇರಬಹುದು, ಅಥವಾ ಅವರ ಮನೆಯ ದೇವರ ದೇವಸ್ಥಾನ ಅಲ್ಲಿರಬಹುದು. ಊರು ಒಂದೇ ಆದರೂ ಹಲವರಿಗೆ ಹಲವು ರೀತಿಯ ಅವಶ್ಯಕತೆಗಳನ್ನು ಆ ಊರು ಪೂರೈಸುತ್ತೆ. ಅದೇ ರೀತಿ ದೇವರು ಕೂಡ ಒಬ್ಬನೇ ಆದರೂ ಮನುಷ್ಯರ ಕೋರಿಕೆಗಳು ಹಲವಾರು. ಬೇರೆ ಬೇರೆ ಕೋರಿಕೆಗಳಿದ್ದರೂ ಎಲ್ಲರೂ ಮೊರೆ ಹೋಗೋದು ಆ ಭಗವಂತನನ್ನೇ. ಮನೆಯಲ್ಲೇ ಕುಳಿತು ವ್ರತಾಚರಣೆಗಳನ್ನು ಮಾಡೋರು, ದೇವಸ್ಥಾನಗಳಿಗೆ ಭೇಟಿ ಕೊಡೋರು, ದಾನ ಧರ್ಮಗಳನ್ನು ಮಾಡೋರು, ಪರೋಪಕಾರ ಮಾಡೋರು, ಅನ್ನದಾನ ಮಾಡೋರು, ಕಾಣಿಕೆಗಳನ್ನು ನೀಡೋರು, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ದೇವರನ್ನು ಸಾಕ್ಷಾತ್ಕಾರಗೊಳಿಸುವುದಕ್ಕೆ ಹಲವಾರು ವಿಧಾನಗಳನ್ನು ಅನುಸರಿಸಿದ್ರೂ ತಲುಪಬೇಕಾದ ಗುರಿ ಮಾತ್ರ ಒಂದೇ. ಅಂಥ ಒಂದು ದಾರಿಯನ್ನು ಆರಿಸಿಕೊಂಡು ನಾವು ಕೂಡ ದೈವದ ಸಾಕ್ಷಾತ್ಕಾರ ಮಾಡಿಕೊಳ್ಳುವ, ದೈವದ ಅನುಗ್ರಹ ಪಡೆದುಕೊಳ್ಳುವ ವಿಧಾನವೇ ಅಗ್ರಪೂಜೆ. ಸ್ನೇಹಿತರೆ, ಇಲ್ಲಿ ವ್ಯತ್ಯಾಸ ಇಷ್ಟೇ. ಯಾವುದೇ ಕಾವಿಯನ್ನು ತೊಡದೆ, ಯಾವುದೇ ಮಂದಿರವನ್ನು ಕಟ್ಟಿಕೊಳ್ಳದೆ, ಯಾವುದೇ ಹಣವನ್ನು ಸ್ವೀಕರಿಸದೆ, ಕನಿಷ್ಠ ಪಕ್ಷ ಮುಖವನ್ನು ಕೂಡ ತೋರಿಸದೆ, ಎಲ್ಲಿಯೋ ಕುಳಿತು ನೀವು ಹೇಳಿಕೊಳ್ಳುವ ಸಮಸ್ಯೆಗಳನ್ನು, ಕೋರಿಕೆಗಳನ್ನು, ಅನುಭವಿಸುವ ನೋವುಗಳನ್ನು ಒಬ್ಬ ಸಹೋದರನಾಗಿ, ಒಬ್ಬ ಆತ್ಮಬಂಧುವಾಗಿ, ಒಬ್ಬ ಅದೃಶ್ಯ ಸ್ನೇಹಿತನಾಗಿ ಸಮಾಧಾನದಿಂದ ಆಲಿಸಿ ಅರ್ಥೈಸಿಕೊಂಡು ನಿಮ್ಮ ಒಳಿತಿಗಾಗಿ ಆ ದೇವರಲ್ಲಿ ಪ್ರತಿ ವಾರ ಒಂದು ವಿಶೇಷ ಪೂಜೆಯನ್ನು ನಿಮ್ಮ ಹೆಸರಲ್ಲಿ ಮಾಡಿ ದೇವರ ಅನುಗ್ರಹ ನಿಮ್ಮ ಮೇಲೆ ಆಗುವಂತೆ ಒಂದು ಭಕ್ತಿ ಶ್ರದ್ಧೆ ಭರಿತ ಯಾವ ಸ್ವಯಂ ಕೋರಿಕೆಗಳನ್ನು ತನಗಾಗಿ ಕೇಳಿಕೊಳ್ಳದೆ ಕೇವಲ ನಂಬಿದ ಭಕ್ತರಿಗಾಗಿ ಕೇಳಿಕೊಳ್ಳುವ, ಆಚರಿಸುವ ಪೂಜೆಯೇ ಅಗ್ರಪೂಜೆ. ಈ ಪೂಜಾ ವಿಧಾನ ಅತ್ಯಂತ ಸುಲಭ ಅನಿಸಿದರೂ ಇದರ ಆಚರಣೆ ಅಷ್ಟೇ ಕಠಿಣ. ಯಾಕಂದರೆ ಈ ಪೂಜಾ ವಿಧಾನ ಒಮ್ಮೆ ಆರಂಭ ಮಾಡಿದರೆ ಯಾವುದೇ ಕಾರಣಕ್ಕೂ ತಪ್ಪಿಸುವ ಹಾಗಿಲ್ಲ. ಉದಾಹರಣೆಗೆ, ನಾವು ಪ್ರತಿ ಸೋಮವಾರ ಬೆಳಗ್ಗೆ ಮತ್ತು ಸಂಜೆ ಎರಡು ಬಾರಿ ಸ್ವಾಮಿ ಕೊರಗಜ್ಜನಲ್ಲಿ ಪೂಜೆಯನ್ನು ಸಲ್ಲಿಸ್ತೀವಿ. ಈ ಪೂಜೆ ಆರಂಭವಾದರೆ ಒಂದು ತಿಂಗಳಲ್ಲಿ ಎಂಟು ಪೂಜೆಗಳು ಪ್ರತಿ ಸೋಮವಾರ ಎರಡರಂತೆ ನಡೆದು ಹೋಗಿಬಿಡಬೇಕು. ಕೇಳಿಕೊಂಡ ಕೋರಿಕೆಯಲ್ಲಿ ಬದಲಾವಣೆಗಳಾಗಬಾರದು, ಕೋರಿಕೊಂಡವರ ಹೆಸರುಗಳಲ್ಲಿ ಏರುಪೇರಾಗಬಾರದು. ಮೊದಲ ಪೂಜೆಯ ಆರಂಭದಲ್ಲಿ ಇಟ್ಟ ಕೋರಿಕೆಗಳು ತಿಂಗಳ ಕೊನೆಯ ಪೂಜೆಯವರೆಗೂ ಒಂದೇ ರೀತಿ ಇರಬೇಕು. ಈ ಅಗ್ರಪೂಜಾ ನಿಯಮದ ಪ್ರಕಾರ ದೇವರನ್ನು ಬಿಟ್ಟು ಪೂಜಿಸುವ ವ್ಯಕ್ತಿ ಯಾವುದೇ ಕಾರಣಕ್ಕೂ ತನ್ನನ್ನು ತಾನು ಹೊಗಳಿಕೊಳ್ಳಬಾರದು. ವಿನಾಕಾರಣದ ಆಡಂಬರ ಮಾಡುವಂತಿಲ್ಲ. ಈ ಅಗ್ರಪೂಜೆಯ ನಂತರ ಭಕ್ತರಿಗೆ ಅದರ ಫಲ ಸಿಕ್ಕರೆ ಅದು ತನ್ನಿಂದ ಸಾಧ್ಯವಾಯಿತು ಅನ್ನುವ ಅಹಮ್ಮು ಎಳ್ಳಷ್ಟು ಕೂಡ ಇರಬಾರದು. ಪೂಜಾ ನಿಯಮಗಳನ್ನು ಭಕ್ತರಿಗೆ ಬಿಟ್ಟು ಕೊಡುವಂತಿಲ್ಲ. ಭಕ್ತರು ಇಷ್ಟಪಟ್ಟು ಕೊಡದ ವಿನಃ ಅವರಲ್ಲಿ ಹಣ ತೆಗೆದುಕೊಳ್ಳುವಂತಿಲ್ಲ. ಹೀಗೆ ಹಲವಾರು ನಿಯಮಗಳು ಅಗ್ರಪೂಜೆಯಲ್ಲಿರುತ್ತವೆ. ಇನ್ನು ಅಗ್ರಪೂಜೆಯಲ್ಲಿ ಯಾವ ದೇವತೆಗಳಿಗೆ ಪೂಜೆಯನ್ನು ಅರ್ಪಿಸ್ತಾರೆ ಅಂದರೆ ಇಲ್ಲಿ ಯಾವುದೇ ಪ್ರತ್ಯೇಕ ದೇವರು ಅಂತ ಇಲ್ಲ.
ಸ್ಥಳೀಯ ದೈವಗಳಿಂದ ಹಿಡಿದು ಮುಖ್ಯ ಪ್ರಾಣ ದೇವರವರೆಗೆ ಯಾವ ದೈವ ಬೇಕಾದರೂ ಕೂಡ ಆಗಬಹುದು. ಆದರೆ ನಿಯಮಗಳು ತುಂಬ ಮುಖ್ಯ. ಸ್ನೇಹಿತರೆ, ಮಹಾಭಾರತದ ಯುದ್ಧದ ಪೂರ್ವದಲ್ಲಿ ಶ್ರೀಕೃಷ್ಣ ಕೂಡ ಈ ಅಗ್ರಪೂಜೆಯನ್ನು ಮಾಡಿದ್ದ ಅನ್ನುವ ದಾಖಲೆಗಳಿವೆ. ಶ್ರೀರಾಮಚಂದ್ರ ಕೂಡ ವನವಾಸದಲ್ಲಿ ಅಡವಿ ಅಡವಿಯಲ್ಲಿದ್ದಾಗ ಲೋಕ ಕಲ್ಯಾಣಕ್ಕಾಗಿ ಲಿಂಗ ಪೂಜೆ ಮಾಡುವ ಹಲವಾರು ಫೋಟೋಗಳನ್ನು ನೀವು ನೋಡಿರ್ತೀರಿ. ಅದೇ ರೀತಿ ತುಳುನಾಡ ದೈವಗಳು ಪ್ರತ್ಯಂಗಿರ, ಧನ್ವಂತರಿ, ಕಾಲಭೈರವ, ಮಲ್ಲಿಕಾರ್ಜುನ ಹೀಗೆ ಹಲವು ಸ್ಥಳಗಳಲ್ಲಿ ಅತ್ಯಂತ ಗುಪ್ತವಾಗಿ ಅಗ್ರಪೂಜೆಗಳನ್ನು ಕೈಗೊಳ್ಳಲಾಗುತ್ತೆ. ಸ್ನೇಹಿತರೆ, ಅಗ್ರಪೂಜೆ ಅನ್ನೋದು ಅತ್ಯಂತ ಪ್ರಭಾವಶಾಲಿ ಪೂಜಾ ವಿಧಾನ. ಯಾಕಂದರೆ ಈ ಪೂಜೆಯ ಮೊದಲ ಆದ್ಯತೆ ಪರರ ಒಳಿತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಮಾಡುವ ನಿಸ್ವಾರ್ಥ ಸೇವೆಯಾಗಿರೋದ್ರಿಂದ ಈ ಪೂಜೆಗೆ ದೇವರ ಅನುಗ್ರಹ ಬಹಳ ಬೇಗ ಆಗುತ್ತೆ. ಈ ಪೂಜೆಯನ್ನು ಆರಂಭಿಸಿದ ಕೇವಲ ಎರಡು ವಾರಗಳಲ್ಲಿ ಯಾರ ಹೆಸರಿನಲ್ಲಿ ಪೂಜೆ ಮಾಡ್ತೀವೋ ಅವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಆರಂಭವಾಗಿ ಬಿಡ್ತವೆ. ಹೇಗೆ ದುಷ್ಟಶಕ್ತಿಯನ್ನು ಬೇರೆಯವರ ಮೇಲೆ ಪ್ರಯೋಗ ಮಾಡೋದಕ್ಕೆ ಉಪಯೋಗಿಸ್ತಾರೋ ಅದೇ ರೀತಿ ದೈವಶಕ್ತಿಯನ್ನು ಬೇರೆಯವರ ಒಳಿತಿಗಾಗಿ ಪ್ರಯೋಗ ಮಾಡೋದೇ ಅಗ್ರಪೂಜೆ. ಇಲ್ಲಿ ನಂಬಿಕೆ ಇರಬೇಕು, ಇಲ್ಲದಿದ್ದರೆ ಯಾವ ಪ್ರಯೋಜನ ಕೂಡ ಆಗೋದಿಲ್ಲ. ಪೂಜಾ ಫಲ ಸಿಕ್ಕ ಮೇಲೆ ಭಕ್ತರು ತಪ್ಪದೆ ತಮ್ಮ ಕಾಣಿಕೆಯನ್ನು ಅರ್ಪಿಸಲೇಬೇಕು. ಇದು ದೇವರಿಗೆ ಹೇಳುವ ಧನ್ಯವಾದ, ಪ್ರಕೃತಿಗೆ ಹೇಳುವ ಧನ್ಯವಾದ. ಸ್ನೇಹಿತರೆ, ಇದಾಗಿತ್ತು ನಾವು ಮಾಡುವ ಅಪರೂಪ ಅಪರೂಪದ ಅಗ್ರಪೂಜೆಯ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಈ ವಿಡಿಯೋನ ನಿಮ್ಮ ಹತ್ತಿರದವರಿಗೆ ಶೇರ್ ಮಾಡಿ, ಅವರ ಒಳಿತಿಗೆ ನೀವು ಕೂಡ ಕಾರಣರಾಗಿ. ಅದೇ ರೀತಿ ನಮ್ಮ ನಂಬಿಕೆ ನೆಟ್ವರ್ಕ್ ಯೂಟ್ಯೂಬ್ ಚಾನಲ್ಗೆ ನೀವು ಹೊಸದಾಗಿ ಭೇಟಿ ಕೊಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.